ಇಲ್ಲಿ ಸರ್, ಸರ್ ಹೋಗ್ಬೇಡಿ ಸರ್, ಸರ್ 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 ಮುಂದೆ ಹೋಗ್ಬೇಡಿ ಸರ್, ಸರ್ ಮುಂದೆ ಹೋಗ್ಬೇಡಿ ಸರ್.
ಇವರೆಲ್ಲ ಬರ್ಬೇಕಲ್ವಾ? ಎಲ್ಲಿದ್ದಾರೆ? ಯಾರಿದ್ದಾರೆ? ಕೆಲವು ಬಂದ್ರ ಕರ್ಸ್ಬಿಡಿ ಎಲ್ಲಾರು.
ಸ್ವಲ್ಪ ದಾರಿ ಬಿಡಿ, ದಾರಿ ಬಿಡಿ, ದಾರಿ ಬಿಡಿ. ಅಲ್ಲಿ ಅಲ್ಲಿ ಹೋಗ್ತಾರೆ. ಸ್ವಲ್ಪ ಸ್ವಲ್ಪ ಗ್ಯಾಪ್ ಗ್ಯಾಪ್ ಕೊಡಿ, ಗ್ಯಾಪ್ ಕೊಡಿ.
ಹೋಗೋದಾ?
MLAಗಳಾದ ಉಮಾನಾಥ್ ಕೋಟ್ಯಾನ್ ಮತ್ತೆ ಏನು ವೇದವ್ಯಾಸ್ ಕಾಮತ್, ಬ್ರಿಜೇಶ್ ಚೌಟ MP ಸೇರಿದಂತೆ ಎಲ್ಲರೂ ಕೂಡ ಅಲ್ಲಿ ಭರತ್ ಶೆಟ್ಟಿ ಎಲ್ಲರೂ ಕೂಡ ಜೊತೆಲೇ ಇರುವಂಥದ್ದು. ಸೊ ಎಲ್ಲರೂ ಈಗ ಏನು ಇದನ್ನ ಮುಗಿಸ್ಕೊಂಡು ಆ ದರ್ಶನ ಮುಗಿಸಿ ವಾಪಸ್ ಬರ್ತಾ ಇರೋದನ್ನ ನಾವು ಇಲ್ಲಿ ನೋಡ್ಬೋದಾಗಿದೆ. ಸದ್ಯಕ್ಕೆ ಇವತ್ತು ಅವರು ವೀರೇಂದ್ರ ಹೆಗ್ಡೆ ಅವರ ಜೊತೆ ಮಾತುಕತೆ ಮಾಡ್ತಾರೆ. ಅದಾದ ಬಳಿಕ ಇಲ್ಲಿ ಏನು ಕೆಲವೊಂದು ಮಾತು ಅಂದ್ರೆ ಏನು ಅಲ್ಲಿ ಒಳಗಡೆ ದರ್ಶನ ಮಾಡಿ ಇವ್ರ ಹತ್ರ ಮಾತಾಡ್ತಾರೆ. ಸೊ ಅದಾದ ಬಳಿಕ ಅಂದ್ರೆ ಭಕ್ತರು ಕೂಡ ಅವ್ರ ಜೊತೆ ಮಾತಾಡುವಂಥದ್ದು, ಅಂದ್ರೆ ಇಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಗಳೇನೇನು, ಸೊ ಅದ್ರ ಬಗ್ಗೆ ಎಲ್ಲವೂ ಕೂಡ ಚರ್ಚೆಯನ್ನ ಮಾಡುವಂಥದ್ದು. ಮತ್ತೆ ಕೆಲವೊಂದು ಸರ್ಕಾರ ಯಾವ ರೀತಿ ಕ್ರಮ ಕೈಗೊಳ್ಳಬೇಕು, ಅಪಪ್ರಚಾರ ಮಾಡ್ತಾ ಇರೋ ವಿರುದ್ಧ ಯಾವ ರೀತಿ ಕ್ರಮವನ್ನ ಕೈಗೊಳ್ಳಬೇಕು, ಈ ಎಲ್ಲ ಚರ್ಚೆಗಳನ್ನು ಮಾಡಲಿದ್ದಾರೆ ಪ್ರತಿಮಾ. ಖಂಡಿತ ಪ್ರತಿಮಾ, ಅಂದ್ರೆ ಈ ಒಂದು ನಿನ್ನೆ ಒಂದು ರ್ಯಾಲಿ ಏನ್ ಬಂತು, ಆ ರ್ಯಾಲಿ ಬಂದಂಥದ್ದು ಸಂಜೆ ಹೆಚ್ಚು ಕಡಿಮೆ ಒಂದು 300ರಿಂದ 400 ಕಾರ್ಗಳಲ್ಲಿ ರ್ಯಾಲಿ ಬಂದಿರುವಂಥದ್ದು. ಸಾವಿರಾರು ಜನ ಇಲ್ಲಿಗೆ ಬಂದು ಜಮಾಯಿಸಿ.